ಪಾಪ್ ಕಾರ್ನ್ ಮಾಡ್ತಾ ಇರ್ತೀರ. ಆ ಸಂದರ್ಭದಲ್ಲಿ ತಾವು ಕೂಡ ಡ್ಯಾನ್ಸ್ ಮಾಡೋದ್ರ ಮುಖಾಂತರ ಇಡೀ ಯುವ ಸಂಭ್ರಮವನ್ನೇ ತಮ್ಮ ಹತ್ರ ತಿರುಗಿ ನೋಡ್ಬೇಕು ಆ ರೀತಿ ಮಾಡಿದ್ರಿ.
ನಮ್ಮ ಡ್ಯಾನ್ಸ್ ನೋಡ್ಬಿಟ್ಟು ಅವರೇ ಖುಷಿ ಪಟ್ಬಿಟ್ರು ಸರ್. ಖುಷಿ ಪಟ್ಬಿಟ್ಟು ಏನಂತ, ನೀವೆಲ್ಲ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀರಾ, ಕರೆಕ್ಟಾಗಿ ಹೇಳಿ ಸರ್, ಸುಳ್ಳು ಹೇಳ್ಬೇಡಿ. ಇಲ್ಲ ಮೇಡಮ್, ನಾನು ಆ ಥರ ಎಲ್ಲೂ ಹೋಗಲ್ಲ, ನನ್ನ ವ್ಯಾಪಾರನೇ ನನಗೆ ದುಡಿಮೆನೇ ದೇವರು ಸರ್. ವಯಸ್ಸಿಂದ 15 ವರ್ಷದಿಂದ ಅದೇ ವ್ಯಾಪಾರ ಮಾಡ್ತಿದ್ದೀನಿ. ಸಿಟಿ ಬಸ್ ಸ್ಟ್ಯಾಂಡಲ್ಲೂ ವ್ಯಾಪಾರ ಮಾಡ್ತಿದ್ದೀನಿ. ಅದು ಸುಮ್ಮನೆ ಆಕ್ಟಿಂಗ್ ತೋರಿಸೋದ ಅಂತ ಸುಮ್ಮನೆ ಅಲ್ಲಿ ಪಾಪ್ಕಾರ್ನ್ ಮಾರತ್ತ ಹೊಡೆದೆ ಡ್ಯಾನ್ಸು. ಅದು ಈಗ ಎಲ್ಲ ವೈರಲ್ ಆಗೈತೆ. ಆ ವೈರಲಿಂದ ಜನಗಳು, ನನ್ನ ಕರ್ನಾಟಕ ಜನಗಳು ನಮ್ಮನ್ನ ಬೆಳೆಸಿದ್ದಾರೆ. ಅದಕ್ಕೆ ಕಷ್ಟಪಟ್ಟು ದುಡ್ಡು ದುಡ್ಡು 10 ರೂಪಾಯಿ ದುಡ್ಡು ಸರ್ ನೆಮ್ಮದಿಯಾಗಿರ್ತೀನಿ ಸರ್. ಅವರು ನಮ್ಮ ಅಕ್ಕ ತಂಗಿ ಥರನೇ ನೋಡಿರೋ ಸರ್. ನಾನು ಯಾವತ್ತೂ ಯಾರನ್ನೂ ಕೆಟ್ಟ ರೀತಿಯಲ್ಲಿ ನೋಡಿಲ್ಲ ಸರ್. ನಮ್ಮ ಮನೇಲೂ ಇದ್ದಾರೆ ಹೆಣ್ಮಕ್ಳು, ಆ ಥರ ನೋಡೋಕ್ಕಾಗುತ್ತಾ ಸರ್? ಅವರು ಖುಷಿ, ಅವ್ರಿಗೋಸ್ಕರ ಖುಷಿಗೋಸ್ಕರ ಹೊಡೆಯಂದಟ್ಟಿಗೆ ಡ್ಯಾನ್ಸು. ಅವತ್ತೊಂದು ದಿನ ಪಾಪ್ಕಾರ್ನ್ ಹಿಡ್ಕೊಂಡು ಡ್ಯಾನ್ಸ್ ಹೊಡೆದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲೆಲ್ಲ ವೈರಲ್ ಆಗಿ ಇವತ್ತೊಂದು ದಿನ ಈ ಮಟ್ಟಕ್ಕೆ ಬೆಳೆಯೋ ಕಾರಣ ಕರ್ನಾಟಕ ಜನಗಳು ಸರ್. ಮನೆ ಕೆಲ್ಸಕ್ಕೆ ಹೋಗ್ತಾರೆ ನಮ್ಮ ಅಮ್ಮವರು. 2000 ರೂಪಾಯಿ ಸರ್, 2000 ರೂಪಾಯಿ ತಿಂಗಳಿಗೆ ಮನೆಗೆ ಬಾಡಿಗೆ ಅದು ಕೊಡೋದು. ಮನೆ ಕೆಲ್ಸಕ್ಕೆ ಹೋದರೆ ತಿಂಗಳಿಗೆ 2000 ರೂಪಾಯಿ ಕೊಡ್ತಾರೆ ನಮ್ಮ ಅಮ್ಮಂಗೆ. ವ್ಯಾಪಾರ ಮಾಡ್ತೀನಿ ಸರ್. ಪ್ರೀತಿ ಜನ ವಿಶ್ವಾಸದಿಂದ ಪ್ರೀತಿಯಿಂದ ಮಾತಾಡಿಸ್ತೀನಿ, ಪ್ರೀತಿಯಿಂದ ಗೆಲ್ತೀನಿ, ಅದು ಮಾತಾಡಿಸ್ತಾರೆ ಸರ್. ಅದಕ್ಕೆ ಅವರು ಪ್ರೀತಿ ವಿಶ್ವಾಸ ಅವಕಾಶ ಇಟ್ಟಿದ್ದಾರೆ ಕರ್ನಾಟಕ ಜನತೆ. ಅವರು ನಮ್ಮ ಈಗ ಈ ಕಾರಣಕ್ಕೆ ಬರೋ ಕಾರಣ ಅವರೇ ಸರ್.
ತಮಗೇನಾದ್ರು ಆ ಥರ ಆಪರ್ಚುನಿಟಿ ಬಂದರೆ ಡ್ಯಾನ್ಸ್ ಮಾಡೋದಕ್ಕೆ ಏನಾದ್ರು ಹೋಗ್ತೀರಾ ಅನ್ನೋದು ಸರ್?
ಸರ್,
ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅನ್ನೋ ಒಂದು ಮಾತಿದೆ. ಅದೇ ರೀತಿ ಯುವ ಸಂಭ್ರಮದಲ್ಲಿ ಪಾಪ್ಕಾರ್ನ್ ಮಾಡ್ತಿದ್ದಂತಹ ಒಬ್ಬರು ಯುವಕ ಎಲ್ಲರೊಟ್ಟಿಗೆ ಡ್ಯಾನ್ಸ್ ಮಾಡೋದರ ಮುಖಾಂತರ ತನ್ನದೇ ಆದಂತಹ ಒಂದು ಕಲೆಯನ್ನು ತೋರಿಸೋದ್ರ ಮುಖಾಂತರ ಎಲ್ಲರ ಮನವನ್ನು ಗೆದ್ದಿದ್ರು. ಜನಮನವನ್ನು ಗೆದ್ದು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದ್ದೇ ಆದಂತಹ ಒಂದು ಟ್ರೆಂಡನ್ನು ಕ್ರಿಯೇಟ್ ಮಾಡಿದರು. ಇವತ್ತು ನಮ್ಮೊಟ್ಟಿಗೆ ಅವರಿದ್ದಾರೆ. ಯುವ ಸಂಭ್ರಮದಲ್ಲಿ ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸುವಂತಹ ಒಂದು ಸಂದರ್ಭದಲ್ಲಿ ಅವರು ತಮ್ಮ ಜೀವನಕ್ಕಾಗಿ ಪಾಪ್ಕಾರ್ನನ್ನು ಮಾಡಲಿಕ್ಕೆ ಬರ್ತಾರೆ. ಆ ಪಾಪ್ಕಾರ್ನನ್ನು ಮಾರ್ತಾನೆ ತಮ್ಮ ಕಲೆಯನ್ನು ತೋರಿಸೋದ್ರ ಮುಖಾಂತರ ಪ್ರತಿಯೊಬ್ಬರ ಜನಮನವನ್ನು ಗೆದ್ದು ಎಲ್ಲರಿಗೂ ಕೂಡ ಒಂದು ಖುಷಿಯಾಗುವಂತಹ ರೀತಿಯಲ್ಲಿ ಕುಣಿದು ಕುಪ್ಪಳಿಸಿರುವಂಥದ್ದು. ನನ್ನೊಟ್ಟಿಗೆ ಅವರು ನಂದಕುಮಾರ್ ಅನ್ನೋರಿದ್ದಾರೆ, ಅವ್ರನ್ನ ಮಾತಾಡಿಸ್ತೋಗೋಣ. ಸರ್, ಮೊದಲಿಗೆ ಸರ್, ಯುವ ಸಂಭ್ರಮ ನಮ್ಮ ಯುವ ದಸರಾ ಅಂದ್ರೇ ಯುವಕ ಯುವತಿಯರಿಗೆ ಸಾಕಷ್ಟು ಒಂದು ಖುಷಿ ಕೊಡುವಂಥದ್ದು. ಯಾಕಂದರೆ ಆ ಡ್ಯಾನ್ಸ್ ಆಗಿರ್ಬೋದು, ಫ್ರೆಂಡ್ಸ್ಗಳ ಜೊತೆ ಎಂಜಾಯ್ ಮಾಡೋದಾಗಿರ್ಬೋದು, ಇದೆಲ್ಲ ಮಾಡ್ತಾ ಇರ್ತಾರೆ. ತಾವು ಜೀವನಕ್ಕೆ ಬಂದಿದ್ದವರು ಸರ್, ಅಂದರೆ ತಮ್ಮ ಜೀವನವನ್ನು ನೋಡ್ಲಿಕ್ಕೆ ಹೋಗಿರ್ತೀರಾ, ಪಾಪ್ಕಾರ್ನ್ ಮಾಡ್ತಾ ಇರ್ತೀರಾ. ಆ ಸಂದರ್ಭದಲ್ಲಿ ತಾವು ಕೂಡ ಡ್ಯಾನ್ಸ್ ಮಾಡೋದ್ರ ಮುಖಾಂತರ ಇಡೀ ಯುವ ಸಂಭ್ರಮವನ್ನೇ ತಮ್ಮ ಹತ್ರ ತಿರುಗಿ ನೋಡ್ಬೇಕು ಆ ರೀತಿ ಮಾಡಿದ್ರಿ. ಏನು ಸರ್ ಇದು?
ಸರ್, ಜನಗಳು ಪ್ರೀತಿ ಇಟ್ಟಿರೋದು, ಜನಗಳು ಪ್ರೀತಿ ಇಟ್ಟಿರೋದು ಸರ್. ನಾನು 15 ವರ್ಷದಿಂದ ಅದೇ ವ್ಯಾಪಾರ ಮಾಡೋದಲ್ವಾ, ಚಿಕ್ಕ ಚಿಕ್ಕ ವಯಸ್ಸಿಂದ 15 ವರ್ಷದಿಂದ ಅದೇ ವ್ಯಾಪಾರ ಮಾಡ್ತಿದ್ದೀನಿ. ಅದು ಬಿಟ್ಟರೆ ಸರ್ ನಮಗೇನಿಲ್ಲ. ಸಿಟಿ ಬಸ್ ಸ್ಟ್ಯಾಂಡಲ್ಲೂ ವ್ಯಾಪಾರ ಮಾಡ್ತಿದ್ದೀನಿ. ಅದು ಸುಮ್ಮನೆ ಆಕ್ಟಿಂಗ್ ತೋರಿಸೋದ ಅಂತ ಸುಮ್ಮನೆ ಅಲ್ಲಿ ಪಾಪ್ಕಾರ್ನ್ ಮಾರತ್ತ ಹೊಡೆದೆ ಡ್ಯಾನ್ಸು. ಅದು ಈಗ ಎಲ್ಲ ವೈರಲ್ ಆಗೈತೆ. ಆ ವೈರಲಿಂದ ಜನಗಳು, ನನ್ನ ಕರ್ನಾಟಕ ಜನಗಳು ನಮ್ಮನ್ನ ಬೆಳೆಸಿದ್ದಾರೆ, ಬಡವ್ರ ಮಕ್ಕಳನ್ನು. ಅದು ಅದೇ ಥರ ಹಂಗೆ ಇರಲಿ.
ನಮ್ಮ ಆಶೀರ್ವಾದ, ಅವ್ರ ಆಶೀರ್ವಾದ ಇರೋ ಗಂಟ ನಾನು ಟೆನ್ಷನ್ನೇ ತೊಗೊಳಲ್ಲ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ತೀನಿ ನಾನು. ಪ್ರೀತಿ ವಿಶ್ವಾಸದಿಂದ ಜನಗಳು ಇವಾಗಲೂ ಬೆಳೆಸ್ತವ್ರೆ, ಬೆಳೆಸಲಿ ಹಂಗೆ.
ಅದೇ ಸರ್, ಈಗ ಬಡವ್ರ ಮಕ್ಕಳು ಮೇಯ್ನಾಗಿ ಬೆಳೀಬೇಕು. ಯಾಕಂದರೆ ಟ್ಯಾಲೆಂಟ್ ಇದ್ದರೆ ಯಾವುದು ಸ್ಟೇಜ್ ಬೇಕಾಗಿಲ್ಲ, ನೀವು ಎಲ್ಲೇ ಇದ್ದರೂ ಕೂಡ ತಮ್ಮ ಟ್ಯಾಲೆಂಟನ್ನು ತೋರಿಸ್ಬೋದು. ಯುವ ಸಂಭ್ರಮನೂ ಅದೇ ರೀತಿ ಆಯಿತು. ತಮ್ಮಲ್ಲಿ ಕಲೆ ಇತ್ತು, ಯಾರು ಕೂಡ ಸ್ಟೇಜ್ ಕರೀದೇ ಹೋದರೂ ಕೂಡ ನೀವು ನಿಂತಲ್ಲಿಯೇ ಅಂದರೆ ನಿಮ್ಮ ಕೆಲಸ ಮಾಡ್ತಾನೆ ನೀವು ನಿಮ್ಮ ಕಲೆಯನ್ನು ತೋರಿಸ್ತೀರಿ. ಅದು ಎಷ್ಟು ಖುಷಿ ಇದೆ ತಮಗೇನದು?
ಹ್ಞೂ ಸರ್, ಭಯಂಕರ ಖುಷಿ ಆಗ್ತಾಯಿದೆ. ಜನಗಳು ನೋಡಿದ್ರೆ ಖುಷಿ ಆಗ್ತೈತೆ. ಅವರು ಎಂಕೇಜ್ ಮಾಡ್ತಾರೆ, ಅವರು ಎಂಕೇಜ್ ಮಾಡ್ತಾರೆ, ಚೆನ್ನಾಗಿ ಇದು ಮಾಡಿದ್ರು ಸರ್. ಅದಕ್ಕೆ ಇದು ಮಾಡ್ತಿದ್ದೀನಿ ಸರ್. ನಾನು ವ್ಯಾಪಾರ ಮಾಡೋದಲ್ವಾ ಸರ್, ವ್ಯಾಪಾರ ಮಾಡ್ತಿದ್ದೆ ನಾನು. ಅಲ್ಲೋಗಿ ಪಾಪ್ಕಾರ್ನ್ ಚಿಪ್ಸ್ ಮಾಡ್ತಿದ್ದೆ. ಅವರೇ ಕರೆದ್ಬಿಟ್ಟು ಡ್ಯಾನ್ಸ್ ಹೊಡಿ ಅಂತ ಒಂದೊಂದರು. ಸುಮ್ಮನೆ ಅಲ್ಲಿ ಪಾಪ್ಕಾರ್ನ್ ಹಿಡ್ಕೊಂಡು ಡ್ಯಾನ್ಸ್ ಹೊಡೆದೆ. ಆಗ ಅವರೇ, ಅಯ್ಯ ನೀನು ಚೆನ್ನಾಗಿ ಮಾಡ್ತೀಯಪ್ಪ, ನೀನು ಯಾಕೆ ಡ್ಯಾನ್ಸ್ ಕ್ಲಾಸ್ಗೆ ಹೋಯ್ತೀಯಾ? ಇಲ್ಲ ಡ್ಯಾನ್ಸ್ ಕ್ಲಾಸ್ಗೆ ಹೋಗಲ್ಲ ಸರ್, ನಾನು ಎಲ್ಲೂ ಹೋಗಲ್ಲ, ಸುಮ್ಮನೆ ಕಲ್ತಿರೋದು ವಿದ್ಯೆಗಳು ನೋಡ್ಕೊಂಡು ಕಲ್ತಿರೋದು, ಕಷ್ಟಪಟ್ಟು ದುಡಿತೀನಿ. ನಮ್ಗೆ ನೋಡ್ರೆ ಅಮ್ಮ ನೋಡ್ರೆ ಎಲ್ಲ ಬಡವರು ನಾವು ಸರ್, ಫುಲ್ ಬಡವರು. ಅಮ್ಮ ನೋಡ್ರೆ ಮನೆ ಕೆಲ್ಸಕ್ಕೆ ಹೋಗ್ತಾರೆ, ಕಷ್ಟಪಟ್ಟು ದುಡಿದ್ರೆ ತಿಂಗ್ಳಿಗೆ 2000 ಬರುತ್ತೆ. ಅವರು ಗೇದ್ರು ಮನೆ ಕೆಲ್ಸಕ್ಕೆ ಹೋದ್ರೆ ನಮಗೆ ಹೊಟ್ಟೆ ಉರಿತಲ್ವ ಸರ್, ಇಷ್ಟಪ್ಪ ನಮ್ಮನ್ನ ಮಾಡಿಬಿಟ್ಟು ಮನೆ ಕೆಲ್ಸಕ್ಕೆ ಹೋಗೋ ಸರ್. ನಾನು 15 ವರ್ಷದಿಂದ ಬಸ್ ಸ್ಟ್ಯಾಂಡಲ್ಲಿ ದುಡಿತಿದ್ದೀನಿ, ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಕಷ್ಟಪಟ್ಟು ದುಡಿತಿದ್ದೀನಿ ಸರ್. ಅದು ಪಾಪ್ಕಾರ್ನೇ ಮಾರ್ತಿದ್ವಿ ಸರ್ ನಾನು. ಚಿಪ್ಸು ಪಾಪ್ಕಾರ್ನ್ ಬಿಟ್ಟರೆ ಬೇರೆ ಏನೂ ಮಾರ್ತಿದ್ದಿಲ್ಲ. ಮಾರ್ಕೆಟ್ಗೆ ಹೋಗ್ತಿದ್ದೆ, ಎಣ್ಣೆ ವ್ಯಾಪಾರ ಮಾಡ್ತಿದ್ದೆ. ಅದು ಬಿಟ್ಟರೆ ಸರ್ ಇನ್ನೇನು ಮಾಡಲ್ಲ ಸರ್. ವರ್ಷಕ್ಕೊಂದಪ್ಪ ವ್ಯಾಪಾರ ಮಾಡೇ ಮಾಡ್ತೀನಿ. 15 ವರ್ಷ ಆಯ್ತು ಸರ್, ಒಂದು 8 ವರ್ಷ 9 ವರ್ಷದಿಂದ ಅಲ್ಲಿ ವ್ಯಾಪಾರ ಮಾಡ್ತಾ ಇರ್ತೀನಿ ನಾನು ಅಲ್ಲಿ.
ಈಗ ಖುಷಿ ಇದೆ ಸರ್, ಪಾಪ್ಕಾರ್ನ್ ಮಾಡ್ತಾ ತಾವು ಅಲ್ಲಿ ಡ್ಯಾನ್ಸ್ ಮಾಡಿದ್ರಿ. ತಮ್ಮ ಅಂದರೆ ಕಾಯಕವೇ ಕೈಲಾಸ ಅನ್ನೋ ಥರ ತಾವು ಕೆಲಸ ಮಾಡ್ತಾನೆ ಅಲ್ಲೆಲ್ಲರನ್ನೂ ರಂಜಿಸೋದಾಗಿರ್ಬೋದು, ಎಲ್ಲರಿಗೂ ಖುಷಿ ಕೊಡೋದಾಗಿರ್ಬೋದು, ತಾವು ಕೂಡ ತುಂಬ ಎಂಜಾಯ್ ಮಾಡ್ಕೊಂಡು ಆ ಒಂದು ಕೆಲಸ ಮಾಡ್ತಾನೆ ತಾವು ನೃತ್ಯವನ್ನು ಮಾಡಿದ್ರಿ.
ಹ್ಞೂ ಸರ್, ಹಂಗಿದ್ರೇ ಸರ್ ಅಲ್ವಾ ಸರ್ ಬೆಲೆ ಸರ್. ಪ್ರೀತಿಯಿಂದ ಇದು ಮಾಡಬೇಕು, ಪ್ರೀತಿಯಿಂದ ಆಟ ಆಡಬೇಕು, ಪ್ರೀತಿಯಿಂದ ವ್ಯಾಪಾರ ಮಾಡ್ತೀನಿ ಸರ್. ಪ್ರೀತಿ ಜನ ವಿಶ್ವಾಸದಿಂದ ಪ್ರೀತಿಯಿಂದ ಮಾತಾಡಿಸ್ತೀನಿ, ಪ್ರೀತಿಯಿಂದ ಗೆಲ್ತೀನಿ, ಅದು ಮಾತಾಡಿಸ್ತಾರೆ ಸರ್. ಅದಕ್ಕೂ ಅವರು ಪ್ರೀತಿ ವಿಶ್ವಾಸ ಅವಕಾಶ ಇಟ್ಟಿದ್ದಾರೆ ಕರ್ನಾಟಕ ಜನತೆ. ಅವರು ನಮ್ಮ ಈಗ ಈ ಕಾರಣಕ್ಕೆ ಬರೋ ಕಾರಣ ಅವರೇ ಸರ್. ಅಂದರೆ ಅವರಿಂದನೇ ಸರ್ ಈ ಕಾರಣಕ್ಕನ ಬೆಳೆ ಕಾರಣ. ಅವ್ರನ್ನ ನಾನು ಸರ್ ಬಿಡಲ್ಲ ಅವ್ರನ್ನ.
ಯಾಕಂದರೆ ಆ ಯುವ ಸಂಭ್ರಮದಲ್ಲಿ ಒಂದು ಹುಡುಗಿ ಜೊತೆ ಡ್ಯಾನ್ಸ್ ಮಾಡ್ತೀರಾ, ಎಲ್ಲ ಅಕ್ಕಪಕ್ಕ ಕೂತಿದ್ದವರೆಲ್ಲ ನಿಮ್ಮಿಬ್ಬರನ್ನೇ ನೋಡ್ತಾ ಇರ್ತಾರೆ. ಅವರು ಕೂಡ ನಿಮ್ಗೆ ಅದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ತಾರೆ. ನೀವು ಪಾಪ್ಕಾರ್ನ್ ಹಿಡ್ಕೊಂಡು ಹೋದರೂ ಸಹ ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ನೀವು ತುಂಬ ಅದ್ಭುತವಾಗಿ ಆ ಒಂದು ಡ್ಯಾನ್ಸನ್ನು ಮಾಡ್ತೀರಾ ಅವ್ರ ಜೊತೆ.
ಹೌದು ಸರ್, ಅವರೇ ನಮ್ಮ ಡ್ಯಾನ್ಸ್ ನೋಡ್ಬಿಟ್ಟು ಅವರೇ ಖುಷಿ ಪಟ್ಬಿಟ್ರು ಸರ್. ಖುಷಿ ಪಟ್ಬಿಟ್ಟು ಏನಂತ, ನೀವೆಲ್ಲ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀರಾ, ಕರೆಕ್ಟಾಗಿ ಹೇಳಿ ಸರ್, ಸುಳ್ಳು ಹೇಳ್ಬೇಡಿ. ಇಲ್ಲ ಮೇಡಮ್, ನಾನು ಆ ಥರ ಎಲ್ಲೂ ಹೋಗಲ್ಲ, ನನ್ನ ವ್ಯಾಪಾರನೇ ನನಗೆ ದುಡಿಮೆನೇ ದೇವರು ಸರ್, ಆ ಥರ ನಾವು ಮಾಡೋಕ್ಕೋಗಲ್ಲ. ಹೌದಾ ಸರ್, ದುಡಿಮೆನೇ ದೇವರು ಸರ್. ಅದಕ್ಕೆ ಕಷ್ಟಪಟ್ಟು ದುಡ್ಡು 10 ರೂಪಾಯಿ ದುಡಿದ್ರು ಸರ್ ನೆಮ್ಮದಿಯಾಗಿರ್ತೀನಿ ಸರ್. ಅಷ್ಟೇ ಸರ್, ಇನ್ನೇನು ಸರ್. ಪ್ರೀತಿಯಿಂದ ಜನಗಳು ನನ್ನ ಮಾತು ಎಲ್ಲೇ ಹೋದರೂ ಈಗ ಮಾತಾಡ್ಸ್ತವ್ರೆ ಸರ್. ಮೊದಲಾರ ಪಾಪ್ಕಾರ್ನ್ ಮಾರ್ತಿದ್ದೆ, ಯಾರೂ ಮಾತಾಡ್ಸೋರು ಇಲ್ಲ.
ಈಗ ಕರ್ನಾಟಕ ಜನತೆಗಳು ಎಲ್ಲ ಮಾತಾಡಿಸ್ತಾರೆ ಸರ್ ನಮ್ಮನ್ನ.
ಹೇಳಿದ್ರಿ ಪಾಪ್ಕಾರ್ನ್ ಮಾಡ್ತಿದ್ದೆ, ಯಾರು ಕೂಡ ಮಾತಾಡಿಸ್ತಿರ್ಲಿಲ್ಲ ಅಂತ ಹೇಳಿದ್ರಿ. ಆದರೆ ಅದೇ ಪಾಪ್ಕಾರ್ನ್ ಮಾಡುವಂತಹ ಒಬ್ಬ ಯುವಕನನ್ನು ಕರೆದು ಈಗ ಎಲ್ಲರೂ ಮಾತಾಡ್ತಾರೆ, ಪ್ರೀತಿಯಿಂದ ಮಾತಾಡ್ತಾರೆ, ಒಂದು ಫೋಟೋ ಗೀಟೋ ತೆಗೆಸ್ಕೊಳ್ಳುವ ಅನ್ನೋ ಥರ ಮಾತಾಡ್ತಾರೆ. ಯಾಕಂದರೆ ನೀವು ಅಷ್ಟು ನೀಟಾಗಿ ಅಲ್ಲಿ ಅವ್ರಿಗೆ ರೆಸ್ಪಾನ್ಸ್ ಮಾಡೋದಾಗಿರ್ಬೋದು, ಅವರು ಯಾವುದೇ ರೀತಿಯಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕನ್ನು ಮಾಡದೆ ತಾವು ಕೂಡ ಅದನ್ನು ಮಾಡ್ತಾನೆ ಅಷ್ಟು ನೀಟಾಗಿ ಡ್ಯಾನ್ಸ್ ಮಾಡಿದ್ರಿ, ಜನಗಳಿಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರಿ ನೀವು. ಹಾಗಾಗಿ ಹೆಂಗಿದೆ ಸರ್ ಈಗ?
ಸರ್, ಅವರು ನಮ್ಮ ಅಕ್ಕ ತಂಗಿ ಥರನೇ ನೋಡಿರೋ ಸರ್. ನಾನು ಯಾವತ್ತೂ ಯಾರನ್ನೂ ಕೆಟ್ಟ ರೀತಿಯಲ್ಲಿ ನೋಡಿಲ್ಲ ಸರ್. ನಮ್ಮ ಮನೇಲೂ ಇದ್ದಾರೆ ಹೆಣ್ಮಕ್ಳು, ಆ ಥರ ನೋಡೋಕ್ಕಾಗುತ್ತಾ ಸರ್? ಅವರು ಖುಷಿ, ಅವ್ರಿಗೋಸ್ಕರ ಖುಷಿಗೋಸ್ಕರ ಹೊಡೆಯಂದಟ್ಟಿಗೆ ಡ್ಯಾನ್ಸು ಅವತ್ತೊಂದು ದಿನ ಪಾಪ್ಕಾರ್ನ್ ಹಿಡ್ಕೊಂಡು ಡ್ಯಾನ್ಸ್ ಹೊಡೆದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲೆಲ್ಲ ವೈರಲ್ ಆಗಿ ಇವತ್ತೊಂದು ದಿನ ಈ ಮಟ್ಟಕ್ಕೆ ಬೆಳೆ ಕಾರಣ ಕರ್ನಾಟಕ ಜನಗಳು ಸರ್. ಅವರಿಂದನೇ ಇಷ್ಟೊತ್ತಿಗೆಲ್ಲ ನಾನು ಬರೋ ಕಾರಣ ಸರ್.
ಅನ್ನಿಸ್ತು ಸರ್. ಯಾಕಂದರೆ ವೇದಿಕೆನೇ ಬೇಕು ಅಂತೇನಿಲ್ಲ, ಒಂದು ಕಲೆ ಇದ್ದರೆ ಏನೋ ಡ್ಯಾನ್ಸ್ ಮಾಡೋದಾಗಿರ್ಬೋದು. ಯಾಕಂದರೆ ಪ್ರತಿಯೊಂದಕ್ಕೂ ಅದರದ್ದೇ ಆದಂತಹ ಒಂದು ಬೆಲೆ ಇದ್ದೇ ಇರುತ್ತೆ. ಆ ಬೆಲೆ ಒಂದು ನಿಮ್ಮ ಕಲೆ, ಅದಕ್ಕೆ ಒಂದು ವೇದಿಕೆ ಇಲ್ಲದೇ ಇದ್ದರೂ ಕೂಡ ನಾನು ಜನಗಳ ಮಧ್ಯದಲ್ಲಿ ನಾನು ಆಡಿದ್ರೂ ಸಹ ನನ್ನ ಕಲೆಗೆ ಬೆಲೆ ಸಿಕ್ತು ಅಂತ ಅನ್ನಿಸ್ತಾ ಸರ್?
ಹೌದು ಸರ್, ನನಗೆ ವೇದಿಕೆನೇ ಬೇಡ ಸರ್. ಬೇಕಾದ್ರೆ ಈಗ ಇಲ್ಲಿರ್ತಾರೆ ರೋಡ್ ಅಲ್ವಾ ಸರ್, ಇಲ್ಲೇ ಹೊಡೆದ್ರೆ ಬೆಲೆ ಯಾಕೆ ಕೊಡಲ್ಲ ಸರ್? ಎಲ್ಲ ಬೆಲೆ ಕೊಡ್ತಾರಲ್ವ ಸರ್. ಅವ್ರು ಕರೆದ್ಬಿಟ್ಟು ಅವರೇ ಇನ್ನೊಂದು ಟ್ರಿಪ್ ಅವರೇ ಸ್ಟೇಜ್ ಮೇಲೆ ಕರೆದ್ಬಿಟ್ಟು ಒಂದು ಬೆಲೆ ಕೊಡ್ತಾರಲ್ಲ ಸರ್, ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಂಟಲ್ವಾ?